ನಮಸ್ಕಾರ ಗೆಳೆಯರೇ, ಹ್ಯಾಪಿ ಸಂಡೇ ಎಲ್ಲರಿಗೂ. ನಾನು ಇವತ್ತು ರಿಚ್ಮಂಡ್ ರೋಡ್, ಡಿಸೋಜಾ ಸರ್ಕಲ್ ಮತ್ತು ಲೈಫ್ ಸ್ಟೈಲ್ ಸರ್ಕಲ್ ಅಂತಾರೆ ಇದಕ್ಕೆ. ಲೈಫ್ ಸ್ಟೈಲ್ ಒಂದು ಮಾಲ್ ಇದೆ ದೊಡ್ಡದು. ರಿಚ್ಮಂಡ್ ರೋಡ್ ಇದು, ಡಿಸೋಜಾ ಸರ್ಕಲ್ಲು. ಈ ಸಿಗ್ನಲಲ್ಲಿ ಕಾರುಗಳೆಲ್ಲ ನಿಂತಿದ್ದಾವಲ್ಲ, ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ ನಿಮಗೆ, ಆ ರೋಡ್ ಪಕ್ಕದಲ್ಲಿ ಹೋದರೆ ನಿಮಗೆ ಗರುಡ ಮಾಲ್ ಬರುತ್ತೆ. ಗರುಡ ಮಾಲ್ ಇದೆ ಆ ಕಡೆ. ಹೀಗೆ ಸ್ಟ್ರೈಟ್ ಹೋಗ್ತಾ ಇದೀವಲ್ಲ, ಹೀಗೆ ಟರ್ನ್ ಆಗ್ತಾ ಇದೀವಿ ನೋಡಿ. ಇದು Richmond main road, Richmond main road. Happy Sunday ಎಲ್ಲರಿಗೂ. ಭಾನುವಾರದ ಶುಭ ಮುಂಜಾನೆ ಎಲ್ಲರಿಗೂ. ಎಲ್ಲರದು ಟಿಫನ್ ಆಯ್ತಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇಲ್ಲಿ ಮೇಯ್ನ್ ರೋಡಲ್ಲೇ ಪಾರಿವಾಳಗಳು ತುಂಬ ಇದ್ದಾವೆ. ಯಾರೋ ಜೋಳ ಹಾಕಿದ್ದಾರೆ, ಕೂಲಾಗಿ ಆರಾಮಾಗಿ ತಿನ್ಕೊಂಡಿದ್ದಾವೆ. ತುಂಬ ಇದೆ ಪಾರಿವಾಳಲ್ಲಿ. ಮೇಯ್ನ್ ರೋಡಲ್ಲಿ ಅಷ್ಟು ಪಾರಿವಾಳ ಇದೆ ನೋಡಿ. ನೋಡಿ, ನಾವಲ್ಲಿ ಅಷ್ಟು ಹತ್ರ ಇದ್ದು ವಿಡಿಯೋ ಮಾಡಿದ್ರು ಭಯ ಇಲ್ಲ ಅವಕ್ಕೆ. ನೋಡಿ, ಅಂದರೆ ಅಷ್ಟು ಎಲ್ಲ ನಾವಿಷ್ಟು ಜನ ಇದ್ದೀವಿ, ನಮ್ಮನ್ನ ಯಾರು ಏನು ಮಾಡಲ್ಲ ಅಂತ ಅವರಿಗೆ, ಪಾರಿವಾಳಗಳಿಗೆ. ಅಲ್ಲೇ ಮುಂದೆನೇ ಇದ್ದೀನಿ, ಒಂದೂ ಭಯ ಬೀಳ್ತಾ ಇಲ್ಲ ನನಗೆ. ಒಂದಾದರೂ ಓಡ್ತಾ ಇದೆಯಾ? ಓಡ್ತಾನೇ ಇಲ್ಲ. ಅಷ್ಟೊತ್ತು ನಿಂತಿದ್ದೀನಿ. ತಂಪಾಡಿ ತಾವು ಯಾರು ಇಲ್ಲ ಇಲ್ಲಿ ಅನ್ನೋ ಥರ ತಿಂತಾ ಇದ್ದಾವೆ ನೋಡಿ. ಹಿಂಗೆ ಮುಂದೆ ಹೋಗ್ತಾ ಇದೀವಲ್ಲ, ಇದು ಒಂದು ಸರ್ಕಲ್ಲು, ಆಸಿಸ್ ಟೌನ್ ಹೋಗುತ್ತೆ ಇದು. ಈ ಕಡೆ ಹೋಗ್ತಾ ಇರೋ ಗಾಡಿಗಳು ಬರ್ತಾ ಇದೆಯಲ್ಲ, ಆಸಿಸ್ ಟೌನು, ರೋಜ್ ಗಾರ್ಡನ್ನು ಆ ಕಡೆ ಹೋಗುತ್ತೆ ಅದು ರೋಡು. ಹಾಗೆ ಕೋರಮಂಗಲ ಕನೆಕ್ಟ್ ಆಗುತ್ತೆ ಹೊಸೂರು ರೋಡ್ ಕಡೆ. ಇದು ಸ್ಟ್ರೈಟ್ ರೋಡು ರಿಚ್ಮಂಡ್ ರೋಡಿಗೆ ಹೋಗುತ್ತೆ. ರಿಚ್ಮಂಡ್ ಸರ್ಕಲ್ಲು, ಕಾರ್ಪೊರೇಷನ್ ಸರ್ಕಲ್ಲು, ಇದು ಇಲ್ಲಿ ಒಂದು ಕ್ರಾಸ್ ರೋಡ್ ನೋಡಿ. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಓಡಾಡ್ತಾ ಇದ್ದಾವೆ. ಎರಡು ಕಡೆನೂ ಏನೋ ಹಾಕಿದ್ದಾರೆ, ಜೋಳ ಏನೇನೋ ಹಾಕಿದ್ದಾರೆ.
ನಮಸ್ಕಾರ ನಮ್ಮ ಕರ್ನಾಟಕದ ಜನತೆಗೆ ಹಾಗೂ ನನ್ನ ಪ್ರೀತಿಯ ತಂಗಿಂದಿರು, ಅಕ್ಕಂದಿರು ಎಲ್ಲರಿಗೂ ಭಾನುವಾರದ ಶುಭ ಮುಂಜಾನೆ. ನನ್ನ ವಿಡಿಯೋ ನೋಡ್ತಾ ಇರುವ ನನ್ನ ಪ್ರೀತಿಯ ಪ್ರೇಕ್ಷಕರಿಗೂ ಭಾನುವಾರದ ಶುಭ ಮುಂಜಾನೆ. ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲ ನನ್ನ ಕರ್ನಾಟಕದ ಜನತೆಗೂ ಭಾನುವಾರದ ಶುಭ ಮುಂಜಾನೆ. ಹಾಗೂ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಮಾಡುವ ವಿಡಿಯೋಸ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸಫೈರ್ ಸಫೈರ್ ಅಂತ ಒಂದು ಇದೊಂದು ಕಾಂಪ್ಲೆಕ್ಸ್, ಇದು ರಿಚ್ಮಂಡ್ ರೋಡ್ ಮೇನ್ ರೋಡಲ್ಲೇ ಇದೆ. ಪಾರಿವಾಳದ್ದು ಸ್ವಲ್ಪ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಪಾರಿವಾಳದ್ದೇ ವಿಡಿಯೋ ಸಹ ಜಾಸ್ತಿ ಮಾಡಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ನನ್ನ ವಿಡಿಯೋ ನೋಡುವಂಥ ಪ್ರೇಕ್ಷಕರಿಗೆ. ನನಗೆ ಪಾರಿವಾಳ ತುಂಬ ಇಷ್ಟ, ಸೊ ಹಂಗಾಗಿ ಅವ್ರದ್ದು ವಿಡಿಯೋಸ್ ಮಾಡ್ತಾ ಇದ್ದೀನಿ ಜಾಸ್ತಿ. ಸ್ಟ್ರೈಟ್ ಹಂಗೆ ಹೋದರೆ ಇದು ರೋಡ್ ಬಂದು ನಿಮಗೆ ಕಾರ್ಪೊರೇಷನ್ ಸರ್ಕಲ್ಲು. ಫಸ್ಟು ನಿಮಗೆ ರಿಚ್ಮಂಡ್ ಸರ್ಕಲ್ ಬರುತ್ತೆ, ಆಮೇಲೆ ಕಾರ್ಪೊರೇಷನ್ ಸರ್ಕಲ್ ಬರುತ್ತೆ. ಅಲ್ಲಿ ಡಿವೈಡ್ ಮೆಜೆಸ್ಟಿಕ್ಕಿಗೆ ಒಂದು ರೋಡ್ ಹೋಗುತ್ತೆ. ಆಮೇಲೆ ಸಿ ಸ್ಟ್ರೈಟ್ ಹೋದರೆ ಮಾರ್ಕೆಟ್ ರೋಡು, ಮಾರ್ಕೆಟ್ಗೆ ಹೋಗುತ್ತೆ. ಮತ್ತು ಮೈಸೂರು ರೋಡ್ ಕನೆಕ್ಟ್ ಆಗುತ್ತೆ, ಸ್ಟ್ರೈಟ್ ಮೈಸೂರು ರೋಡು. ನಮಸ್ಕಾರ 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 ಎಲ್ಲರಿಗೂ. ಏನು ಭಾನುವಾರದ ವಿಶೇಷಗಳು? ಎಲ್ಲರೂ ಫುಲ್ಲು ಬ್ಯುಸಿ ಇರ್ತೀರಾ ಭಾನುವಾರಲ್ಲಿ, ಫ್ರೀನಾ? ನಾವು ಡ್ಯೂಟಿಯಲ್ಲಿದ್ದೀವಿ ಇವತ್ತು ಭಾನುವಾರ. ಮತ್ತು ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲ ನನ್ನ ಪ್ರೇಕ್ಷಕರ ಬಾಂಧವರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೊಸಬರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಡಿಸೋಜಾ ಸರ್ಕಲ್ ಇದು. ರಿಟರ್ನ್ ಮತ್ತೆ ಇಲ್ಲೇ ಒಂದು ವಾಪಸ್ ಬಂದೆ. ಅವು ಪಾರಿವಾಳ ಇತ್ತಲ್ಲ ಈ ಸೈಡು, ಪಾರಿವಾಳದಲ್ಲಿ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಬಂದೆ ರಿಟರ್ನು. ಅವುಗಳು ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇದ್ದಿಲ್ಲ, ಅದಕ್ಕೆ ಎರಡೆರಡು ಸರಿ ವಿಡಿಯೋ ಮಾಡಿದೆ. ಬನ್ನಿ ಮುಂದೆ ಹೋಗೋಣ ಹಾಗೆ ಸ್ಟ್ರೈಟ್. ಓಕೆ, ಮುಂದೆ ಹೋಗ್ತಾ ಚೆನ್ನಾಗಿದೆ ಪ್ಲೇಸು. ಇವತ್ತು ಭಾನುವಾರ ಇರೋದರಿಂದ ಬೆಂಗಳೂರು ರೋಡ್ಗಳು ಸ್ವಲ್ಪ ಕೂಲ್ ಕೂಲ್ ಆಗಿರುತ್ತೆ. ಇಲ್ಲಿ ಸರ್ಕಲ್ ಇರೋದ್ರಿಂದ ಸ್ವಲ್ಪ ಮುಂದೆ ಹೋಗ್ತಾ ಫುಲ್ಲು ಫ್ರೀಡಮ್ ಆಗಿದೆ ರೋಡು. ಇದು ಸ್ಟ್ರೈಟ್ ಮೆಜೆಸ್ಟಿಕ್ ಕಡೆಗೆ ಹೋಗುತ್ತೆ. ಮೆಜೆಸ್ಟಿಕ್ಕು, ಮಾರ್ಕೆಟು, ಮೈಸೂರು ರೋಡು ಹಂಗೆಲ್ಲ ಡಿವೈಡ್ ಆಗುತ್ತೆ. Corporation circle, Richmond circle, ಇಲ್ಲಿ ಒಂದು ಸರ್ಕಲ್ ಬರುತ್ತೆ, ಸುಳ್ಯ ಸರ್ಕಲ್ ಅಂತಾರದು. ಆ ರೋಡು ಲೆಫ್ಟ್ ತೊಗೊಂಡ್ರೆ ನಾವು ಹೊಸೂರು ರೋಡ್ ಕನೆಕ್ಟ್ ಆಗುತ್ತೆ. ಹೊಸೂರು ರೋಡು, ಸಿಲ್ಕ್ ರೋಡು, ಮಡಿಯಾಳ ಆ ಥರ ಎಲ್ಲ ರೂಟ್ ಹೋಗುತ್ತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ವಾ? ನೋಡ್ತಾ ಇರೋರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸಬರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್, ಸಪೋರ್ಟ್, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಪ್ರೋತ್ಸಾಹ. ಮತ್ತೆ ಒಂದ್ಸರಿ ಎಲ್ಲರಿಗೂ ಭಾನುವಾರದ ಶುಭ ಸಂಜೆ, ಹ್ಯಾಪಿ ಸಂಡೇ ಎಲ್ಲರಿಗೂ. ನೋಡಿ ಎಷ್ಟು ಫ್ರೀ ಆಗಿದೆ ರೋಡು. ಆ ರೋಡಲ್ಲಿ ಇಲ್ಲೊಂದು ಒಳಗಡೆ ಒಂದು ರೋಡ್ ಇತ್ತು, ಚಿಕ್ಕದ ರೋಡು. ಟೆಂಟ್ ಲೈನ್ ರೋಡ್ ಅಂತ ಇದು. ಎಲ್ಲರಿಗೂ ಹ್ಯಾಪಿ ಸಂಡೇ, ನಮಸ್ಕಾರ. ನನ್ನ ವಿಡಿಯೋ ನೋಡುತ್ತಾ ಇರುವ ಎಲ್ಲರಿಗೂ ಧನ್ಯವಾದಗಳು. ಸಪೋರ್ಟ್ ಮಾಡಿ.